ಗೊಬೆಲ್ಸ್ ಅನ್ನೋರು ಹಿಟ್ಲರ್ನ ಆಸ್ತ ಹಿಟ್ಲರ್ನ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದವರು. ಅವ್ರು ಸುಳ್ಳು ಹೇಳಕ್ಕೆ ಇಟ್ಕೊಂಡಿದ್ರು, ಸುಳ್ಳು ಹೇಳಕ್ಕೋಸ್ಕರನೇ ಮಂತ್ರಿ ಮಾಡ್ಕೊಂಡಿದ್ರು ಅವ್ರನ್ನ.
ಏಯ್, ಸುಮ್ಮ ಕೂಡ್ರಿ, ಮತ್ತೆ ಯಾಕೆ ಅವ್ರಿಗೆ ಮಾಡ್ತೀರಿ? ಏ ನಡು ಸುಳ್ಳು ಸುಳ್ಳು ಯಾಕೆ ಬಿಡ್ತೀರಿ ನೀವು?
ಆ ಇಲ್ಲ, ನಾನು ಆ ಕಡೆ ನಿನ್ನ ಕಡೆ ನೋಡ್ತಾ ಇರ್ತೀನಪ್ಪ, ನೀನು ಒಬ್ಬನೇ ಫ್ರೆಂಡ್ ಅಲ್ಲ ನನಗೆ ಆ ಕಡೆ. ಇಲ್ಲಿ ನಾನು ಇವ್ರ ಕಡೆ ನೋಡ್ತೀನಿ, ನಿಮ್ ಕಡೆನೂ ನೋಡಲ್ಲ.
ನೀವು ನೀವು ಬೋಜೇಗೌಡ ಕಡೆ ನೋಡಿದ್ರೆ ಮುಗೀತು ನಿಮ್ಮ ಕತಿ. ಬೋಜೇಗೌಡ ನೋಡಕ್ ಹೋಗಬೇಡ್ರಿ ನೀವು.
ಭೋಜೇಗೌಡರು ನ್ಯಾಯದ ಪರ.
ಏಯಪ್ಪ, ಬಾಯಿ ಹೊಲಿಗೆ ಹಾಕ್ಬೇಕು ನೀವು.
ಬೋಜೇಗೌಡ ಬಹಳ ಜನಕ್ಕೆ ದಾರಿ ತಪ್ಪಿಸ್ಬೋದು, ನನಗೆ ತಪ್ಸಕ್ಕಾಗಲ್ಲ. ಅವನು ತಪ್ಸಕ್ ಪ್ರಯತ್ನನೂ ಮಾಡಲ್ಲ. ಆ ಯಾವಾಗಲೂ ವಿಶ್ವಾಸ ಇದೆ, ನೀನೇ ಒಂದೊಂದ್ಸರಿ ಕೈ ಕೊಟ್ಬಿಡ್ತೀಯ ನನಗೆ, ಅದೇ ಬಂದಿರೋ ತಾಪತ್ರ.
ಅಂದ್ರೆ ನಿಮ್ಮ ಬಾಯಿ ಮುಚ್ಕೊಂಡು ಕೊಡು ಅಂತ ಅರ್ಥ.